ಇದು ಬಾರ್ ಲಾಯ್ಕತ್ಲ.
ಬರೀ ನಿಮ್ಮವ?
2.5. ನೋಡಿ ಸ್ವಾಮಿ, ಇವು ಹೊಸ.
ಇವು ಹಸುಗಳ?
ಹಸುಗಳು ಆರರಲ್ಲೂ.
ಚೆನ್ನಾಗಿದ್ದಾವೆ ಹಸುಗಳು. ಹಾಂ ಹಾಂ, ಇವು ಹಸುಗಳ?
ಚೆನ್ನಾಗಿದ್ದಾವೆ. ಇವು ಹಸುಗಳು ಸ್ವಾಮಿ.
ಹಾಂ,
ಇವು ಆರರಲ್ಲೂ.
ಆರಲ್ಲಾಗ್ಯವೆ.
ಆರರಲ್ಲೂ.
ಹಾಂ
ಗಾಡಿ ಗಾಡಿ ಹೊಡೆಯೋದು ಜಾಸ್ತಿ ಸ್ವಾಮಿ ಇವು.
ಹಾಂ ಹಾಂ
ಆರಿ ಗಾಡಿ ಯೋರ್ ಕೆಲಸ ಎಲ್ಲ ಮಾಡ್ತವೆ.
ಹಾಂ ಹಾಂ, ಚಿಣ್ಣ ಗ್ರಾಮದವು.
ಚಿಣ್ಯ ಗ್ರಾಮದವು. ಚಿಣ್ಯ ಗ್ರಾಮದವು.
ಹಾಂ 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 ಹಾಂ
ಚಂದ್ರ ಅಂತೇಳಿ, ಚಂದ್ರ ಅವ್ರಿಗೆ ಇಬ್ಬರು ಗಂಡು ಮಕ್ಕಳು, ಹೆಣ್ಮಕ್ಳಿದ. ಅವ್ರಿಗೆ ಈ ಹಸ ಅಂದ್ರೆ ಬಹಳ ಪ್ರೀತಿ.
ಹಾಂ ಹಾಂ ಹಾಂ
ಅವು ಸಣ್ಣ ಗಿಣ್ಣ ಕಟ್ಟಲ್ಲ ಸ್ವಾಮಿ, ಅವು ಸಣ್ಣವೆಲ್ಲ ಕಟ್ಟಲ್ಲ. ಚಿಣ್ಯ ಗ್ರಾಮದವರು ಅವರು ದೇವ್ರಿಗೆ ಅಮ್ಮನಿಗೆ ಕಟ್ಟಲೇಬೇಕು ಅಂತೇಳಿ ಬಂದಿದ್ದಾರೆ, ಕೇಳಾಡ್ತಾ ಇದ್ದಾರೆ.
ಹಾಂ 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 ಹಾಂ
2.5 ಲಕ್ಷ ವ್ಯಾಪಾರ ಹೇಳ್ತಾ ಇದ್ದಾರೆ ಸ್ವಾಮಿ.
ಹಾಂ ಹಾಂ, ಆರಲ್ಲು 2.5 ಲಕ್ಷ ಹೇಳ್ತಾವ್ರೆ.
ಆರರಲ್ಲೂ ಹೇಳ್ತಾವ್ರೆ.
ಹ್ಞೂ ಹ್ಞೂ.
ಹಿಂಗೆ ತಗೊಳ್ಳಿ, ಹಿಂಗೆ ತಗೊಳ್ಳಿ.
ಯಜಮಾನ ನಿಮ್ಮವ?
ಹಾಂ, ನಮ್ಮವು.
ಏನು ವ್ಯಾಪಾರ ಹೇಳ್ತಿದ್ರ?
ವ್ಯಾಪಾರ 1.45.
1.45.
ಹಾಂ,
ಇದೇನು ಇಷ್ಟೊಂದು ದುಬಾರಿ ಹೇಳ್ತೀರಲ್ಲ?
ಏನು ಹೇಳೋವಾಗ ನಮ್ಮ ಹತ್ರ ಕಿತ್ಕೊಂಬಿಟ್ಟವ್ರಲ್ಲ.
ಹಾಂ, ನೀವು ಕೊಂಡಿರವ?
ಹಾಂ, ಕೊಂಡಿರೋವು.
ಹಾಂ ಹಾಂ, ಎಲ್ಲಿ ತಂದಿದ್ರಿ?
ಕೋಟೆ ಬೆಟ್ಟ.
ಕೋಟೆ ಬೆಟ್ಟಲ್ಲಿ ತಂದಿದ್ರಿ.
ಹಾಂ,
ಚೆನ್ನಾಗಿದ್ರೆ ಜಾತಿ ಕುಲ ಚೆನ್ನಾಗವೆ ಅಂತ ಹೇಳು.
ಜಾತಿ ಮೇಲವ?
ಜಾತಿ ಕುಲ ಚೆನ್ನಾಗವೆ.
ಅದಕ್ಕೆ ಒಂದು ಎಷ್ಟು ಹೇಳ್ತಿದ್ರಿ?
1.45.
1.45.
ಯಾರ ಕೇಳಾಡ್ತಾವ್ರೆ.
ಯಾವೂರು?
ಕೇಳತ್ತಾವ್ರೆ. ಚಿಣ್ಯ.
ಚೀಣ್ಯ.
ಚಿಣ್ಯ.
ಕೇಳೋರಾ?
ಹಾಂ, ಕೇಳವ್ರೆ.
ಎಷ್ಟು ಕೇಳೋರೆ?
1.15.
1.15 ಕೇಳೋರು, ಇನ್ನೂ ಕೊಟ್ಟಿಲ್ಲ.
ಇಲ್ಲ, ಕೊಡ್ತೀವಿ.
ಗಿಟ್ಟಿರ್ ಕೊಡ್ತೀರಾ? ಹಾಂ ಹಾಂ, ಇಲ್ಲ ಅಂದ್ರೆ ಮನೆ ಮುಂದೆ ಇರ್ತವೆ.
ಹಾಂ, ಮನೆ ಮುಂದಿರ್ತವೆ.
ಹಾಂ ಹಾಂ, ನೀವು ಯಾವ್ಯಾವ ಜಾತ್ರೆ ಮಾಡಿದ್ದೀರಾ?
ಕೋಟೆ ಬೆಟ್ಟ,
ಹಾಂ
ಬೇಬಿ ಬೂಕ,
ಹಾಂ
ಇಲ್ಲಿ ಚಿಣ್ಯ ಜಾತ್ರೆ, ಸೋಮನಾಳಮ್ಮನ ಜಾತ್ರೆ,
ಹಾಂ ಹಾಂ, ನಿಮ್ಮ ಹೆಸರು?
ಮನೆಗೋಡ.
ಊರು ಊರು ಹೇಳು,
ಚಿಣ್ಯ.
ಚೀಣ್ಯನಾ?
ಹಾಂ,
ಓಕೆ.
ಯಾವತ್ತಿಂದ ಸೇರಿದೀವಿ ಅಂತ ಹೇಳು.
ಅಣ್ಣ, ಇವೇ ಅಣ್ಣ ನಿಮ್ಮವೇನಾ?
ಬನ್ನಿ ಸರ್, ನಮ್ಮ ಯಾಕನ. ಹಾಂ
ಹೇಳ್ಸ್ಬೇಕು.
ನಿಂತ್ಕೊಳ್ಳ ಮಧ್ಯ.
ಏನು ಹೇಳ್ತೀರ ವ್ಯಾಪಾರ?
ಸರ್, 65 ಹೇಳ್ತಾ ಇದ್ದೇವೆ.
65 ಲಕ್ಷ, 65 ಸಾವಿರನಾ?
65,000.
65,000.
ಹಾಂ ಓರಿ ಸರ್.
ಕಟ್ಸೋ ವರಿಗಳು? ವರಿಗಳು ಅಲ್ಲೋ?
ಅಲ್ಲೂ ನಾಲ್ಕು ನಾಲ್ಕಲ್ಲು ಸರ್.
ನಾಲ್ಕಲ್ಲ ಐತೆ.
ಹಾಂ,
ಇವು ಯಾವ ಸೀಮೆ ವರಿಗಳ?
ಸೀಮೆ ಓರಿ ಸರ್.
ಹಾಂ, ಆರಂಭ ಮಾಡವೆ.
ಮಾಡವೆ ಸರ್.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಲಿಂಗೇಗೌಡ ಕೆವಿ, ಕನಗೋನಹಳ್ಳಿ.
ಯಾವೂರು? ಕನಗೋನಹಳ್ಳಿ.
ಹಾಂ,
ಹಾಂ ಹಾಂ, ನೀವು ಸಾಕಿರೋದು ವ್ಯಾಪಾರನ?
ಸಾಕಿರೋದು ಸರ್.
ಸಾಕಿರೋವು.
ಹಾಂ, ನಾವು ಬೂಕನ್ ಜಾತ್ರೆ, ಈಗ ಸೋಮನಳಮ್ಮನ ಜಾತ್ರೆ.
ಹಾಂ ಹಾಂ, ಯಾವ ಜಾತ್ರೆ ಮಾಡಿದ್ರಾ? ಹಾಂ ಹಾಂ, ಇದು ಎಷ್ಟು ದಿನ ಆಯ್ತು ಶುರುವಾಗಿ?
ನಾವು ಆಗಲೇ ಸರ್ ಭಾನುವಾರದಿಂದ ಬಂದಿದ್ದೀವಿ.
ಭಾನುವಾರದಿಂದ. ಇದು ನಿಂತೋಗಿತ್ತಂತೆ.
ಹೌದು ಸರ್, ಈಗ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಮಾಡಿದ್ದೀವಿ.
ಹಾಂ ಹಾಂ,
ಹಾಂ,
ಒಳ್ಳೆಯದು.
ಆಯಿತು ಸರ್, ಒಳ್ಳೇದು.
ಇನ್ನೂ ಹೆಚ್ಚಾಗಿ ದನಗಳು ಸೇರಲಿ.
ಆಯ್ತು ಸರ್, ಹೆಚ್ಚೆಚ್ಚಾಗಿ ಇನ್ನೊಂದು ಚೆನ್ನಾಗಿ ಆಗಲಿ, ಅಭಿವೃದ್ಧಿ ಆಗಲಿ ಸರ್.
ಹಾಂ ಹಾಂ,
ನಮ್ಮ ಇಟ್ಕೊಳ್ಳಿ ಸರ್.
ಅಣ್ಣ ನಿಮ್ಮವನಣ್ಣ ಯಾವೂರಿಂದ ಬಂದಿದ್ದೀರಾ?
ಹಾಂ, ನಾವು ಬೋಗಾದಿಂದ ಸರ್.
ಹಾಂ, ಭೋಗಾದಿ, ಮೈಸೂರಾ?
ಬೋಗಾದಿ. ಬೋಗಾದಿ ಇಲ್ಲೇ ಮೇಲ್ಕೋಟೆ ಬೋಗಾದಿ.
ಮೇಲ್ಕೋಟೆ ಹತ್ರ ಭೋಗಾದಿ.
ಬೋಗಾದಿ.
ಭೋಗಾದಿ. ಹಾಂ ಹಾಂ.
ಹಾಂ, 68 ಹೇಳ್ತಾ ಇದೀನಿ ಸರ್.
ಏನು ಹೇಳಿದ್ರು ವ್ಯಾಪಾರ? 68,000ನಾ?
ಹಾಂ
ಇವು ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದ್ರ?
ಇವು 60,000 ಹೇಳ್ತಾರೆ.
65?
60
60,000. ವರಿಗಳ ಕಟ್ಸೋ?
ಕಳ್ಸ್ಕೊಳ್ಳಿ ಸರ್.
ಕಟ್ಸ್ಗಳು. ಹಾಂ ಹಾಂ. ಇನ್ನೂ ಅಲ್ಲಾಗಿಲ್ಲ?
ಇನ್ನೂ ಅಲ್ಲಾಗಿಲ್ಲ, ಇವು ಅಲ್ಲಾಗಿಲ್ಲ.
ಇವು ಅಲ್ಲಾಗಿಲ್ಲ. ಹಾಂ ಹಾಂ.
ಹಾಂ,
ನಿಮ್ಮ ಹೆಸರು?
ಬಸಪ್ಪ ಅಂತ.
ಬಸಪ್ಪ.
ಹಾಂ, ಮಾಡವ ಸರ್, ಆರಂಭ ಮಾಡವ ಅಲ್ಲೇ ವರ್ಷದಿಂದ.
ಇನ್ನೂ ಆರಂಭ ಮಾಡಿಲ್ವಾ? ಹಾಂ, ಆರಂಭ ಮಾಡವೆ.
ಹಾಂ, ಇವು ಆರಂಭ ಮಾಡವೆ, ಇವು ಆರಂಭ ಮಾಡವೆ.
ಹಾಂ ಹಾಂ.
ಹಾಂ, ಮಾಡಲಿ ಮಾಡಲಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 50ಕ್ಕೆ 50, 55ಕ್ಕೆ ಬಂದ್ರೆ ಬಿಡ್ತೀವಿ ಸರ್.
50, 55 ಬಂದರೆ ಬಿಡ್ತೀರಾ?
ಬಿಡ್ತೀವಿ.
ಹೆಚ್ಚು ಕಮ್ಮಿ ಬಿಡ್ತೀರಾ? ಇವು ಸಾಕಿರೋದು ವ್ಯಾಪಾರನ?
ಸಾಕಿರೋದು ಸರ್.
ಸಾಕಿರೋವು.
ಹಾಂ,
ಹಾಂ ಹಾಂ.
ಮುಂದೆ ನಿಂತ್ಕೊಳ್ಳಿ. ವಾಟ್ಸಪ್ ಅದಕ್ಕೆ
ಮಾಡಕಸಲು ಇದು ಬಿತ್ತನವರೇ.
ಅಣ್ಣ ಯಾರ್ದಣ್ಣ ವರಿ?
ಕೊರಿಯರಲ್ರಿ.
ಅಣ್ಣ,
ಅಣ್ಣ ಏನು ಹೇಳಿದ್ರ ವ್ಯಾಪಾರ?
ಇದು 5 ಲಕ್ಷ ಹೇಳ್ತೀವಣ್ಣ.
5 ಲಕ್ಷ ಹೇಳ್ತಿದ್ರಾ?
ಹಾಂ, ಅಲ್ಲೂ ಹೊಸಬೇ ಅಣ್ಣ.
ಅಲ್ಲೋ ಹೊಸಬಾಯಿ.
ಹಾಂ,
ಹಾಂ ಹಾಂ. ಎಲ್ಲಿ ತಂದಿದ್ರಿ?
ಇದು ನಾವು ಕರೀಂದ ತಂದೆ ಅಣ್ಣ, ಮಾಗಡಿಲಿ.
ಮಾಗಡಿಯಲ್ಲಿ ಕರಿಯಲ್ಲಿ ತಂದು ಸಾಕಿದ್ರ?
ಹೌದು ಅಣ್ಣ.
ವರಿ ಬಿಟ್ಟಿದ್ರಾ?
ಹಾಂ, ಬಿಟ್ಟಿದ್ದೀವಿ ಅಣ್ಣ, ಬಿಡ್ತಾ ಇದೀವಿ.
ಇನ್ನು ಈಗ ಬಿಡ್ತಾ ಇದ್ರ?
ಹೌದು, ಸುಮಾರು ಹಸು ಬಿಟ್ಟೈತೆ ಅಣ್ಣ.
ಎಷ್ಟು ಹಸಿಗೆ ಬಿಟ್ಟಿದ್ರಾ? ಸುಮಾರು ಹಸಿಗೆ ಬಿಟ್ಟಿದ್ರ?
ಹಾಂ ಹೌದು.
ಇದು ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
500 ರೂಪಾಯಿ.
500 ರೂಪಾಯಿ. ನಿಮ್ಮ ಹೆಸರು?
ಅವಿನಾಶ್ ಅಂದ್ಬಿಟ್ಟು, ಅಲ್ಪಳ್ಳಿ.
ಅವಿನಾಶ್. ಯಾವೂರು? ಆಲ್ಪಳ್ಳಿ.
ಹಾಂ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಯಾವ ತಾಲೂಕು? ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು.
ಹೌದು, ಅದು ನಮ್ಮದೇ.
ಅದು ನಿಮ್ದೇನಾ?
ಅದ್ರ ಹೆಸರು ಆದಿಶೇಷ ಅಂತ.
ಆದಿಶೇಷ ಅಂತ.
ಹಾಂ, ಈಗ ತಂದಿದ್ದೀವಿ.
ಹಾಂ ಹಾಂ, 3 ಲಕ್ಷ.
3 ಲಕ್ಷ ಇದು. ಹಾಂ, ಈಗ ತಂದಿದ್ದೀವಿ ಒಂದು 4-5 ತಿಂಗಳಲ್ಲಿ.
ಹಾಂ ಹಾಂ.
ಹಾಂ,
ಸುಮ್ಮನೆ ಶೋಕಿಗೆ ತಂದಿರಾ, ವ್ಯಾಪಾರಕ್ಕೆ ತಂದಿದ್ದೀರಾ?
ಇಲ್ಲ, ಸೋಕಿಗೆ ತಂದೀವಿ, ವ್ಯಾಪಾರನೂ ಮಾಡ್ತೀವಿ, ಎರಡು ಮಾಡ್ತೀವಿ.
ಹಾಂ ಹಾಂ. ಯಾರು ಬಂದರೆ ಕೊಡ್ತೀರಾ?
ಹೌದು,
ಹಾಂ ಹಾಂ. ಇದಕ್ಕೇನು ಹೆಸರಿಟ್ಟಿದ್ರಾ?
ಅದಕ್ಕೇನಿಟ್ಟಿಲ್ಲ, ಇದಕ್ಕೆ ಆದಿಶೇಷ.
ಹಾಂ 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 ಹಾಂ
ಇದು ಅಲ್ಲೇ ಮಾಗಡಿಯಲ್ಲಿ ಅಲ್ಲೇ ಇಕ್ಕಿದ್ರೆ ಹೆಸರು ಇದು. ಹಾಂ, ಇದು ಯೂಟ್ಯೂಬಲ್ಲಿ ಬರುತ್ತೆ ಆದಿಶೇಷ ಅಂತ ಹೊಡೆದ್ರೆ.
ಹಾಂ ಹಾಂ.
ಹಾಂ,
ಇದು ಇನ್ನು ಇದು ಹಸುಗಳಿಗೆ ಬಿಟ್ಟಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನು ಬಿಟ್ಟು ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ ಅದು.
ಹಾಂ ಹಾಂ.
ಹಾಂ,
ಸರಿ.
ನಿಮ್ಮ ಫೋನ್ ನಂಬರ್ ಹೇಳಿ.
8453 933331.
ಹಾಂ, ಇದು ಯಾರು ಬಂದು ಕೇಳಿರ್ ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಮನೆ ಮುಂದೆ ಯಾವಾಗಲೂ ಹಳ್ಳಿ ಕಾರ್ ಇರ್ತವೆ.
ಹೌದು ಹೌದು.
ತಗೊಳ್ರ ಇಲ್ಲಿ ಬನ್ನಿ.
ಅಣ್ಣ, ಯಾರವಣ ಇವು? ಏನು ಹೇಳಿದ್ರ ವ್ಯಾಪಾರ?
ನಮ್ಮ ಕುಡಿಯಪ್ಪ ಯಾಕ್ರಿ?
ಯಜಮಾನ ನಿಮ್ಮವ ವ್ಯಾಪಾರ ಏನು ಹೇಳ್ತಿದ್ರ?
ನಮ್ಮವ್ವ.
ಅಂದಾಜು ಹೇಳ.
1 ಲಕ್ಷ. ಕಟ್ಸೋ ವರಿಗಳು, ವರಿ ಕರುಗಳು ಕಟ್ಸ? ಹಾಂ, ಕಟ್ಸಿಂಗ್ ಕರುಗಳು 1 ಲಕ್ಷ ಹೇಳ್ತಿದ್ರ. ಯಾವೂರು?
ಗಂಗ್ರ ಅಲ್ಪಳಿ.
ಹಾಂ ಹಾಂ, ಇದ್ಯಾರ್ದಿದು?
ನಮ್ದೇ ಕಣ,
ಏನು
ನಮ್ದೇ ಕಣ, ನಮ್ದೇ.
ಏನು ಹೇಳಿದ್ರ ವ್ಯಾಪಾರ?
120.
1.20. ವರಿ ಕರುಗಳ?
ಓರಿ ಅಣ್ಣ.
ಯಾವೂರು?
ಅಲ್ಪಳ್ಳಿ ಅಣ್ಣ.
ಅಲ್ಪಳ್ಳಿ. ನಿಮ್ಮ ಹೆಸರು?
ಅಣ್ಣ ಅರುಣ ಅಂತ.
ಅರುಣ್ ಕುಮಾರ್ ಅಂತ.
ಯಾವ ಜಾತ್ರೆ ಮಾಡಿದ್ರ?
ಮಾಮೂಲಿ ಇದೇ ಜಾತ್ರೆ ಅಣ್ಣ, ಮೇನು ನಮ್ಮ ಲೋಕಲ್ ಜಾತ್ರೆ.
ಹಾಂ ಹಾಂ
ಲೋಕಲ್ ಜಾತ್ರೆ ಇಂಪ್ರೂವ್ಮೆಂಟ್ ಆಗಲಿ ಅಂತ ಮಾಡ್ತಾ ಇದ್ದೀವಿ ಅಣ್ಣ.
ಹಾಂ, ಇನ್ನು ಇದು ಇಂಪ್ರೂವ್ ಆಗಬೇಕಿದು.
ಇಂಪ್ರೂವ್ಮೆಂಟ್ ಆಗೋಸ್ಕರ ಅಲ್ಪಳ್ಳಿರೆಲ್ಲ ಶ್ರಮ ಬಿದ್ದು ಮಾಡ್ತಾವ್ರೆ.
ಹಾಂ ಹಾಂ
ಊರಲ್ಲಿ ಕಟ್ಟಿ ಅಂತ ಇದು ಮಾಡಿ ಚಪ್ರ ಹಾಕ್ಸ್ ಮಾಡ್ತಾರಣ್ಣ.
ಹಾಂ ಹಾಂ.
ಹಿಂಗ್ ಹೋಗಿ ಸರ್.
ಯಜಮಾನ್ ನಿಮ್ಮವ
ಹೌದು ಸರ್.
ಏನು ವ್ಯಾಪಾರ ಹೇಳ್ತಿದ್ರ?
76.5 ಹೇಳ್ತೀನಿ.
76,500ನಾ? 76.5, 86.5ನಾ?
86.5. ಹಾಂ, 86.5.
ಕಟ್ಸೋ ವರಿಗಳ?
ಹೆಣ್ಗರುಗಳು.
ಕಟ್ಸೋ ಹೆಣ್ಗರುಗಳು.
ಹಾಂ,
ಹಾಂ, ಇನ್ನು ಒಂದು ವರ್ಷದವ? ಎಷ್ಟು ವರ್ಷದವ?
ಏನು 1.5 ವರ್ಷ ಆಗದೆ.
1.5 ವರ್ಷ ಆಯ್ತಾ. ಯಾವೂರು?
ಆಳ್ಪಳ್ಳಿಯವರು.
ಅಲ್ಪಳ್ಳಿ. ಹಾಂ ಹಾಂ, ನಿಮ್ಮ ಹೆಸರು?
ನರಸಿಂಹೇಗೌಡ.
ಲಕ್ಷ್ಮೇಗೌಡನಾ?
ನರಸಿಂಹೇಗೌಡ.
ಅವು ನಿಮ್ಮವ?
ಇದ್ರ ಬೇರೆ.
ಬೇರೆಯವ?
ಹಾಂ,
ಹಾಂ ಹಾಂ, ನಿಮ್ಮವು ಯಾವ ಜಾತ್ರೆ ಮಾಡ್ತೀರಾ?
ನಾವು ಬೂಕಕ್ಕೆ ಹೋಗಿದ್ದೋ, ಐನಗುಡಿಗೆ ಹೋಗಿದ್ದೋ, ಇಲ್ಲಿ ಬಂದೀವಿ.
ಹಾಂ ಹಾಂ, ಇಲ್ಲಿ ಬಂದಿದ್ದೀರಾ? ಹಾಂ ಹಾಂ, ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ್ ಇರ್ತಾವ?
ಹಾಂ ಹಾಂ.
ಹಾಂ ಹಾಂ.
ಸರ್ ನಿಮ್ಮವ್ವ ಏನು ಹೇಳ್ತಿದ್ರ ವ್ಯಾಪಾರ?
ಹೌದು ಸರ್. ಸರ್ 80 ಸರ್.
80,000 ಹೇಳ್ತಿದ್ರ.
ಹಾಂ, ಕರುಗಳು ಸರ್.
ವರಿ ಕರ್ಗಳ? ಹೆಂಗೆ ಕರ್ಗಳ ವರಿಗಳು?
8 ಕರುಗಳು.
ಕಟ್ಸು. ಹಾಂ ಹಾಂ.
ಹಾಂ,
80,000ನಾ?
ಹೌದು ಸರ್.
ಇದೇನು ಇಷ್ಟೊಂದು ದುಬಾರಿ ಹೇಳ್ತಿರಲ್ಲ?
ಇರಲಿ, ಆಗ ನಡೀತಾ ಇದೆ ಸರ್ ಬಿಸ್ನೆಸ್ಸು.
ಬಿಸ್ನೆಸ್ ಹಂಗೈತೆ, ತಳಿ ಹಂಗೈತೆ.
ಹಾಂ ಹಾಂ.
ನಿಮ್ಮ ಹೆಸರು?
ಸುರೇಶ್ ಅಂತ ಸರ್, ಅಲ್ಪಳ್ಳಿನೇ.
ಯಾವೂರು? ಆಲ್ಪಳ್ಳಿ.
ಹಾಂ
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಆಲ್ಪಳ್ಳಿ?
ಸರ್, ಇಲ್ಲ 1 ಕಿಲೋಮೀಟ್ರ್ ಅಷ್ಟೇ.
1 ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಸಾಕಿರೋ ಸರ್ ವ್ಯಾಪಾರಕ್ಕೆ.
ಸಾಕಿರೋವು ವ್ಯಾಪಾರಕ್ಕೆ ತಂದಿದ್ದೀರಾ?
ಹಾಂ,
ಎಷ್ಟಕ್ಕೆ ಬಿಡ್ತೀರಾ?
80ಕ್ಕೆ ಬಿಡ್ತೀನಿ ಸರ್.
80 ಬಂದರೆ ಬಿಡ್ತೀರಾ?
ಹಾಂ,
ಯಾವ ಜಾತ್ರೆ ಮಾಡಿದಿರಾ?
ಇದು ಒಂದೇ ಜಾತ್ರೆ ಸರ್.
ಇದೊಂದೇ.
ಹಾಂ,
ಮನೆ ಮುಂದೆ ಯಾವಾಗಲೂ ಇರ್ತವೆ. ಇಲ್ಲಿ ತಗೊಂಬಂದು ವ್ಯಾಪಾರಕ್ಕೆ ಬಿಟ್ಟಿದ್ದೀರಾ?
ಹೌದು ಸರ್.
ವ್ಯಾಪಾರ ಆಗಲಿಲ್ಲ ಮನೆ ಮುಂದೆ ಇರ್ತವೆ. ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಐತಾ?
9740 5857 04.
ಹಾಂ ಹಾಂ. ಇವೇ ರಮಣ
ಅಣ್ಣ ಅಮ್ಮ
ಏನು ಹೇಳಿದ್ರ
ವಯಸ್ತಾಳ ವಯಸ್ತಾಳ ಇಲ್ತಾ ಇದ್ದಾಳೆ ಕೇತ್ರ ಇದ್ಕೊಳ್ಳ.
ಅಣ್ಣ? ಏನು ಹೇಳಿದ್ರ?
ಅಣ್ಣ ಇವು 1.40 ಹೇಳ್ತಾ ಇದೀವಿ.
1,40,000.
ಹಾ, ದುಬಾರಿ ಅಂತ ಮೊಳಕೆ ಕರಣೆ ಇವು.
ಇದೇನು ಇಷ್ಟೊಂದು ದುಬಾರಿ ಹೇಳ್ತೀರಲ್ಲ? ಹಾಂ
ಇವಾಗ ಹೆಂಗೆ ಇದು ಅಂತ ಪಾಪ ಸಾಕ್ತಿರ್ತೀವಿ, ಇಷ್ಟಪಟ್ಟು ಹಂಗೆ ಇಷ್ಟಪಟ್ಟು ಇಟ್ಕೊಂಬಂದಿರೋ ಇವು.
ಹಾಂ ಹಾಂ ಹಾಂ
ಸಣ್ಣದ್ರಿಂದ ಮಗುಗೆ ಎಷ್ಟು ಕೊಡ್ತೀರಿ ಆಪಲು ಹಣ್ಣು ಎಲ್ಲ ದ್ರಾಕ್ಷಿ ಹಂಗೆ ಡ್ರೈ ಫ್ರೂಟ್ ಕೊಟ್ಟು ಸಾಕ್ತಾ ಇರೋದು ಇವ.
ಹಾಂ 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 ಹಾಂ.
ಅದಕ್ಕೆ ಅಷ್ಟೊಂದು ಬೆಲೆ ಅಣ್ಣ.
ಕಟ್ಸೋ ವರಿಗಳು?
ಓರಿ ಅಣ್ಣ ಇವು, ಓರಿ ಓರಿ.
ವರಿಗಳು. ಹಾಂ ಹಾಂ
ಈ ಜಾತ್ರೆ ಇಂಪ್ರೂವ್ ಮಾಡಕ್ಕೋಸ್ಕರ ಕಟ್ಟಿರೋದು.
ಹಾಂ ಹಾಂ
ನಾವೇನು ಯಾವಾಗ್ಲೂ ಯಾವ ಜಾತ್ರೆಗೇನು ಹೋಗಲ್ಲ.
ಹಾಂ
ಈ ಸೋಮನಾಳಮ್ಮನ ಜಾತ್ರೆ ಇಂಪ್ರೂವ್ ಮಾಡಕ್ಕೋಸ್ಕರ ಈ ಪಕ್ಕದೂರೇ ನಾವು ಅಲ್ಪಳ್ಳಿ ಅಂದ್ಬಿಟ್ಟು ಅದಕ್ಕೆ ಈ ಊರೇ ಕಟ್ಟಿರೋದು.
ಹಾಂ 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 ಹಾಂ
ಆಸೆ ಇಷ್ಟಪಟ್ಟು ಇಟ್ಕೊಂಡ್ ಬಂದಿದ್ದು, ಬೆಲೆ ಇಷ್ಟಾರಲ್ಲಿ ಅಂದ್ಬಿಟ್ಟು ಇರೋದು.
ಹಾಂ ಹಾಂ ಹಾಂ
ಇವಾಗ ಹೇಳ್ತಾ ಇರೋದು 1.40 ಇವು.
ಹಾಂ.
ಬಂದವ್ರಿಗೆ ಕೊಡ್ತೀವಿ ನಾವು, ಬಂದವ್ರು ಕೊಡ್ತೀವಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಹಾಂ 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 ಹಾಂ
ಹಳ್ಳಿಕಾರ್ ಬೆಳೆಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂದ್ಬಿಟ್ಟು ಎದ್ದಿ ನಮ್ಮ ಯುವಕರೆಲ್ಲ ಇದ್ ಮಾಡಿ, ಈ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಯುವಕ ಮಾಡಿ, ಅವಾಗ ಕಮಿಟರು ಇದ್ ಮಾಡಿ ಎಲ್ಲ ಮಾಡಿ ಬೆಳ್ಸೋಣ, ಈ ಹಳ್ಳಿಕಾರ್ ಈ ಜಾತ್ರೆ ಇಂಪ್ರೂವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಕೊಂತವ್ರೆ.
ಹಾಂ ಹಾಂ ಹಾಂ
20 ವರ್ಷ ಆಗಿತ್ತು ಈ ಜಾತ್ರೆ, ಈ ದನಗಳು ಸೇರಿ ಭಾನುವಾರ ಶನಿವಾರ ಕೊಂಡ ಆಯ್ತದ ಇಲ್ಲಿ.
ಹಾಂ ಹಾಂ ಹಾಂ
ಈ ದನಗಳ ಜಾತ್ರೆ ಸೇರಿ 20 ವರ್ಷ ಆಗಿತ್ತು.
ಹಾಂ ಹಾಂ
ಅದೇ ಮರುಜೀವ ಕೊಡೋಣ ಅಂದ್ಬಿಟ್ಟೆಲ್ಲ ಯುವಕರುಗಳೆಲ್ಲ ನಮ್ಮ ಅಣ್ಣದಿರೆಲ್ಲ ಎದ್ದಿ ಇವರೆಲ್ಲ ಅದ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕೈ ಜೋಡಿಸಿ ಮಾಡೋರೆ.
ಹಾಂ
ಹಾಗೂ ಇವಾಗ 12 ಗಂಟೆ ಹಳ್ಳಿಕಾರ್ ಬರೋ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಅವರು ಬರ್ತಾರೆ. ಹಾಗೂ ಇದು ಹಿರಿಸೇವೆ ಸಂದೀಪಣ್ಣ ಅವರು ಕೂಡ ಈ ಜಾತ್ರೆ ಇಂಪ್ರೂವ್ ಮಾಡೋಣ ಅಂದ್ಬಿಟ್ಟು ಅವರು ಪಾಪ ಬರ್ತಾವ್ರೆ ಅಣ್ಣ.
ಹಾಂ ಹಾಂ ಹಾಂ.
ಹಾ.
ಒಳ್ಳೇದು.
ಅಣ್ಣ ನಿಮ್ಮವ
ನಮ್ಮ ಗೌಡ್ರೆ.
ಏನು ಹೇಳಿದ್ರ ವ್ಯಾಪಾರ?
ಅಯ್ಯೋ 90 ಅಣ್ಣ.
90,000ನಾ? ವರಿಗಳ ಕಟ್ಸೋ ವರಿಗಳು 90,000.
ಓರಿ ಓರಿಗಳು ಸರ್. 90,000.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ ಇಲ್ಲ ಕರ.
ಯಾವರಿಂದ ಬಂದಿದ್ದೀರಾ?
ಹಾಂ, ಅಲ್ಪಳ್ಳಿ ಅವರು.
ಅಲ್ಪಳ್ಳಿ.
ಏ ಎಲ್ಲ ಅಲ್ಲ ಅಲ್ಪಳ್ಳಿಯವರು ಇದ್ದಾರಲ್ಲ
ಎಲ್ಲ ಫುಲ್ ಅಲ್ಪಳ್ಳಿ ಸರ್ ಇವರು.
ಹಾ, ಎಲ್ಲ ಇದು ಇದೇ ಗ್ರೂಪ್ ಇದು.
ಈ ದವಣಿ ಫುಲ್ ಅಲ್ಪಳ್ಳಿ ಸರ್.
ಈ ಶೆಡ್ ಪೂರ್ತಿ.
ಪೂರ್ತಿ ಗ್ರೂಪೇ.
ಹಾಂ, ಅಲ್ಪಳ್ಳಿ ಎಲ್ಲ ಅಲ್ಪಳ್ಳಿ ಸರ್.
ಹಾಂ ಹಾಂ. ನಿಮ್ಮ ಹೆಸರು?
ಮಸೀದೇಗೌಡ.
ಮರ್ಸಿದ್ದೇಗೌಡ.
ಹೌದು ಸರ್.
ಹಾಂ, ಜಾತ್ರೆಗಳು ಮಾಡ್ತೀರಾ?
ಹಾಂ, ಮಾಡೋಕ್ಕೆ ನಿಮ್ಗೆ ಮಾಡ್ತೇವೆ ಸ್ವಾಮಿ.
ಹಾಂ, ಎಲ್ಲ ಈ ಬೇರೆ ಜಾತ್ರೆಗಳು ಹೋಗ್ತೀರಾ?
ಹಾಂ, ಹೋಗ್ತೀವಿ, ಎಲ್ಲ ಜಾತ್ರೆ ಹೋಗಿ ಸ್ವಾಮಿ.
ಬೂಕಕ್ಕೆಲ್ಲ ಹೋಗ್ತಾರ ಅವರು.
ಎಲ್ಲ ಜಾತ್ರೆ ಹೋಗ್ತೀವಿ ನಾವು.
ಹಾಂ ಹಾಂ. ಎಷ್ಟೊತ್ತಿಗೆ ಕಟ್ತೀರಾ ಮನೇಲಿ?
ಮನೇಲಿ ಎರಡು ಜೊತೆಗೆ ಸ್ವಾಮಿ ಅಷ್ಟೇ ನಾವು.
ಎರಡು ಜೊತೆ ಆರಂಭಕ್ಕೆ.
ಎರಡು ಜೊತೆ ಅಷ್ಟೇ ಆರಂಭಕ್ಕೆ.
ಹಾಂ ಹಾಂ. ಅವು ನಿಮ್ಮಮ್ಮನ?
ತಗೋಬಾವಿ.
ಹಾ, ಇವಕ್ ಮಾತಾಡಿ ಇವಕ್ಕೆ.
ಎಲ್ಲವಕ್ಕೂ ನಮ್ಮ ಮಾತಾಡ್ಕತೆ
ಏ ಬಾ ಸರಿ ಬರ ಸತಿ.
ಇವ್ಯಾರವಣ?
ಅಲ್ಲಿ ಅವನು ಅಲ್ಲೇ ಬರ್ತಾನೆ ಜರ್ಕಿ.
ಓಲ ಏನ ನಿಮ್ಮ ಅಪ್ಪಂದ ಹೋದ?
ಕೇಳದ್ ಕೇಳ ಅವರವೇ ಎರಡು ಜೊತೆ ಸಮಯ ಅವರವೇ ಮರ್ಸಿದೆ ಕೊಟ್ರವೇ ಎರಡು ಜೊತೆ.
ಹಾಂ ಹಾಂ.
ಬಿಡ. ಹಾ, ಹೇಳೋದು ಬಿಡಪ್ಪ.
ಮರ್ಸಿದೆ ಕೊಟ್ರವೇ ಎರಡು ಜೊತೆ.
ಎರಡು ನಮ್ಮ ಸ್ವಾಮಿ, ಎರಡು ಜೊತೆ.
ಹಾ, ಸುಮ್ನೆ ಹಂಗೆ ಅನ್ಬಿಡೋದು.
ಅವಾಗ ಮಾತಾಡ ಸೂರ್ಯಕ್ಕೆ.
ಇವಕ್ಕೇನು ಹೇಳಿದ್ರಾ? ಇವಕ್ಕೆ
ಇವಕ್ಕೆ ಒಂದು ಹೊತ್ತು ಹೇಳ್ತೀವಿ ಸ್ವಾಮಿ,
ಅಲ್ಲೇ ಹೊಲ ಮುಂದಕ್ಕೆ.
1.10.
ಒಂದು ಹೊತ್ತು ಓರಿಗಳು ಸರ್.
ಕಟ್ಸೋ ವರಿಗಳು? ವರಿಗಳು. ಹಾಂ ಹಾಂ.
ನಗಣ ನಂಗಪ್ಪಣ ಅಣ್ಣ ಹೋಗೋಣ.
ಹಿಂದ್ಗಡೆ ನಿಮ್ಮವ?
ಹಾಂ, ಹಿಂದ್ಗಡೆ ನಾಗೇಶ್ವರ ಅವು. ಓಯ್ ಬರ್ರ ಜೊತೆಗೆ ಎಲ್ಲ ಫೋನ್ ಎತ್ತಿ ಹೇಳಿ. ಏಯ್ ಬಾಲ್ ನೀನು
ಇದು ಒಂಟಿ ಬೇರೆ ಇದು. ಮುಂದೆ ಎಲ್ಲ ಒಂದೇ ಗ್ರೂಪ್ ಅಂತ.
ಹಾಂ ಹಾಂ.
ಬಿಡ ಫೋಟೋ.
ಒಂದೇ ಗ್ರೂಪ್ ಮಾಡ್ಬಿಟ್ರಾ?
ಕರೆಕ್ಟ್ ಮಾತಾಡ, ಅವ್ರು ಮಾತಾಡ್ತಾರೆ.
ಹಾ, ಇಲ್ಲಿ ನಾಯಿ ಮಾತಾಡ್ತಾನೆ.
ಯಾವ ಇವ್ರೆ?
ಆಯ್ತಣ್ಣ, ಅಣ್ಣ ಮಾತಾಡೋಣ, ನೀವೇ ಮಾತಾಡೋಣ. ಇದ
ಅಣ್ಣ ಯಾರ್ದಣ್ಣ ಇದು ಸೀಮೆ ವರಿ?
ಅಲ್ಪಳ್ಳಿದೆ ಅಣ್ಣ ಅದುವೇ.
ಇದು ಅಲ್ಪಳ್ಳಿದನ?
ಹಾ, ಇದು 1.5 ಹೇಳ್ತಾ ಇದೆ.
ಏನು ಹೇಳ್ತಾವ್ರೆ? 1.5 ಹೇಳ್ತಾವ್ರ. ಎಷ್ಟು ವರ್ಷದ್ದು ಇದು?
ಹಾ, 2.5 ವರ್ಷ.
ಎಷ್ಟು ವರ್ಷದ್ದು? 2.5 ವರ್ಷ.
ಹಾ, 1.5.
1.5 ಹೇಳ್ತಿದ್ರಾ? ಹಸುಗಳಿಗೆ ಬಿಟ್ಟವ್ರ?
ಹಸ್ಕೊಳಕ್ ಬಿಡ್ತಾ ಇರೋದೆ.
ಎಷ್ಟು ಹಸು ಬಿಟ್ಟವ್ರೆ?
ಅದೇ ಒಂದು 2000 3000 ಹಸಿ ಬಿಡೈತೆ.
ಆಲೆ ಸುಮಾರು ಹಸ್ಕೊಳಕ್ ಬಿಟ್ಟದೆ.
ಹಾಂ ಹಾಂ. 2,000 3,000 ಹಸಿಗೆ ಬಿಟ್ಟೈತಾ? ಎಲ್ಲಿ ತಂದಿರೋದು?
ಇದು ಮನೇಲಿ ಹುಟ್ಟಿರೋದೆ,
ಇದು ಮನೇಲೇ ಇದೆ ಅಣ್ಣ, ಇದು ಮನೇದು ಮನೆದೆ.
ಮನೇಲಿ ಹುಟ್ಟಿರೋದೆ,
ಮನೇಲಿ ಹುಟ್ಟಿರೋದೆ.
ಬೆಳೆಸಿರೋದು.
ಸಣ್ಣ ಕರಿಂದ ಸಾಕಿರೋದು.
ಇದು ಅಲ್ಪಳ್ಳಿದೆ ಸರ್.
ಹಾ, ಸಣ್ಣ ಕರೆಯಿಂದಲೇ
ಹಾಂ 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 ಹಾಂ
ಇದು ಮನೆ ಸಣ್ಣ ಕರಿಂದ ಸಾಕಿರೋದು ಇದು. ಮನೆ ಬಂದ್ರೆ ಅಲ್ಪಳ್ಳಿ ಹತ್ರ ಬರ್ತಾರೆ, ಬಿಡ್ತಾ ಇರ್ತಾರೆ.
ಹಾಂ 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 ಹಾಂ
ಸುಮಾರು ಒಂದ್ 2000 ಮೇಲೆ ಆಗೈತೆ. ಆ ಓರಿ ಮತ್ತೆ ಇದು ಹಿಡಿದ್ರಲ್ಲ, ಎರಡು ಒಂದೇನೆ, ಒಂದೇ
ಹಾಂ. ಎರಡು.
ಇದು ಇಲಾತಿ ಇಲಾತಿ ಹಸಿವಾಗಿ ಅಂತ ಹೋಗಿ ಅಂತ ಹೋಗ್ತಾರೆ.
ಮನೆಯವರು. ಇಲಾತಿ ಹಸಿಗೆ ಮಾತ್ರ ಇದು, ಆ ನಾಟಿ ಹಸಿಗೆ ಮಾತ್ರ ಅವು.
ಹಾಂ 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 ಹಾಂ.
ಇಲ್ಲಿ ನಮ್ಮ ಮೈಯವ್ರ ಆದ್ರೆ ಮಾತಾಡ್ತಾರೆ.
ಇಲ್ಲಿ ಬರ್ತಾರೆ ಮತ್ತೆ ಬನ್ನಿ ಸಹ ಮುಂದಕ್ಕೆ ಮುಂದಕ್ಕೆ ಬನ್ನಿ ಸಹ ಆ ಕಡೆಗೆ.
ಮುಂದೆ ಮುಂದೆ ಹೋಗಿ ಕೊಡ್ರಿ, ಮುಂದೆ ಹೋಗಿ.
ಎರಡು ನಮ್ಮ ಅಂತ ಹೇಳ್ತಾರೆ ಹೋಗೋಣ.
ಎರಡು ಜೊತೆ ಮಾತಾಡೋಣ.
ಕಿರಣ ಮುಂದ್ಲಾವ್ ಕೇಳ ನೀನೇ. ಅಣ್ಣ ಹೇಳ ಇವಕ್ಕೆ.
ಮಾತಾಡ್ತಾರೆ ಹೋಗಿ ಅಲ್ಲಿ.
ನಿನ್ಕೊಂಡು ಹಿಂದಕ್ಕೆ ಇನ್ನು ಗೌಡ್ರಿ ನೋಡಿ ಅಯ್ಯ ಮಾಣೆ ನಿಂತ್ಕೊಂಡ್ರಲ್ಲ ಅವ್ರು ನಿನ್ಗುಟ್ಟೆ.
ಯಜಮಾನ್ ನಿಮ್ಮವ?
ಇವರೇ ನಾವು ಬಿಣ್ಣನೊಲೆ ಹೋಬ್ಳಿಯವರು.
ಹಾಂ
ಅಲ್ಲಿ ಪಕ್ಕ ಹಳ್ಳಿ ಬಿಣ್ಣನೊಲೆ ಹತ್ರ.
ಹಾಂ ಹಾಂ
ನಮ್ಮ ಸ್ನೇಹಿತರು ಇಲ್ಲಿ ಅಳ್ಪಳ್ಳಿಲಿ ಸುಮಾರು ನನಗೆ ಮುಕ್ಕಾಲು ಜನ ಪರಿಚಯ ಇದ್ರು.
ಹಾಂ ಹಾಂ
ಇಲ್ಲಿ ಸೋಮನಾಳಮ್ಮನ ಜಾತ್ರೆ ಇಂಪ್ರೂವ್ ಮಾಡ್ತೀವಿ ನೋಡಿ ಬನ್ನಿ ದನಗಳ ಅಂದ್ರು. ನಾವೆಲ್ಲ ಬೂಕು ಜಾತ್ರೆಗೆ ಹೊಡಿತಿದ್ದು.
ಹಾಂ ಹಾಂ
ಅದರಿಂದ ಇಲ್ಲಿ ನೋಡಕ್ಕೆ ಅಂತ ಕರ್ಸಿದ್ರು.
ಹಾಂ
ಅದಕ್ಕೆ ಇಲ್ಲಿ ಬಂದು ಎಲ್ಲ ನಮ್ಮ ಸ್ನೇಹಿತರು ಇವೆಲ್ಲ ಅಳ್ಪಳ್ಳಿಯರವು.
ಹಾಂ
ಇವು 60,000 ಇವು. ನಮ್ಮ ಸ್ನೇಹಿತರು ಶಂಕರೇಗೌಡ ಅಂತ.
ಹ್ಞೂ ಹಾಂ.
ಇವರು ನಮ್ಮ ಸ್ನೇಹಿತರು. ಇವು
ಇವು 1.20.
1.20.
1.20. ಇವಕ್ಕೇನು ಹೇಳಿದ್ರ?
60,000.
60,000.
60,000, 1.20.
ಹಾಂ,
ಎಲ್ಲ ಕಟ್ಸ್ಗಳು ಅವರುಗಳು ವರಿಗಳು.
ವರಿ ವರಿ
ಹಾಂ ಹಾಂ
ಹಾಂ. ಇವರೆಲ್ಲ ಅದಕ್ಕೆ ನಮ್ಗೆ ಕರ್ಸಿದ್ರು. ಅಲ್ಲಿಂದ ನೋಡಿ ಬನ್ನಿ ಅಂತ. ನಾವು ಬೂಕು ಜಾತ್ರೆಗೆ ಹೋಯ್ತಿದ್ದು.
ಹಾಂ ಹಾಂ
ಇಲ್ಲೆಲ್ಲ ಸೋಮನಾಳಮ್ಮನ ಜಾತ್ರೆ ಇಂಪ್ರೂವ್ ಮಾಡೋಕು ಅಂತ ಹೋದನೇ ವರ್ಷದಿಂದ ಬರ್ತಾರೆ.
ಹಾಂ
ಹಿಂದೆ ಕಟ್ತಾಯಿದ್ರು, ಒಂದು 10 ವರ್ಷದ ಹಿಂದೆ ನಿಲ್ಲಿಸ್ಬಿಟ್ರು.
ಹಾಂ ಹಾಂ ಹಾಂ
ಈಚೆಗೆ ಕಟ್ಟಿ ಇಲ್ಲಿ ಇಂಪ್ರೂವ್ ಮಾಡ್ತಾವ್ರೆ ಹೋದ ವರ್ಷದಿಂದ.
ಹಾಂ.
ಅದಕ್ಕೆ ಒಳ್ಳೊಳ್ಳೆ ದನಗಳು ಬರ್ತಾವೆ ಅಂತ ಮೆರವಣಿಗೆ ಪರಣಿಗೆ ಮಾಡ್ಕೊಂಡ್.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಅಂತ.
ನಾಗೇಶ್. ಓಕೆ, ಒಳ್ಳೇದಾಗಲಿ.
ಅಲ್ಲಿ ವ್ಯಾಪಾರ ಮಾಡತ್ತಾಳಿ.
ಅಲ್ಲಿ ಇರೋ ಕಣ.
ಆಯ್ತು, ನಿನ್ ಎಲ್ಲಾರ ಅಲ್ಲಿ ತೋರ್ಸ ಸುಮ್ನೆ ನಾವು ತಗೋಣ.
ಹಾ, ಈ ನಿನ್ನೆ ಮಾಲ 3 ದಿವಸ
ಯಾವಾಗ ಬನ್ನಿರಿ?
ಇತವಾ ಇತವಾ
ಆಯ್ತು ಬಂದು ಬುದ್ಧಿ.
3 ದಿವಸ ಆಯ್ತಾ?
ಹಾ
ಇತವಾ ಇತವಾ.
ವರಿಗಳು ತಗೊಂಡ್ರಾ?
ಹಾ,
ಹಾಂ
ಒಂದ್ 4 ಜೊತೆ ಕೊಟ್ಟಿವಿ.
ಹಾಂ
ಒಂದ್ 4 ಜೊತೆ ತಗತಾವೀಗ. ಒಂದ್ 2 ಜೊತೆ ತಗೊಂಡಿನ ಹೋತಾರ ಹೋತಾರ 2 ಜೊತೆ ಕೊಟ್ಟಿವ್ನಿ.
ಹಾಂ ಹಾಂ ಹಾಂ.
ಹಾ,
ನಿಮ್ಮ ಹೆಸರು?
ಯೋಗಣ್ಣ ನರಳ್ಳಿ.
ಯಾವೂರು? ನರಳ್ಳಿ, ಪಾಂಡವಪುರ ತಾಲೂಕು.
ಹಾ ಹಾ,
ಹಾಂ, ವ್ಯಾಪಾರ ನಡೀತಾ ಇದೆ ನೋಡಿ ವೀಕ್ಷಕರೇ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಹಾಂ,
ನಮ್ಮ ಬೀಚ್ ದೊರಿಗಳು ಇವೆಲ್ಲ 4 ಪುಡಿ ನಮ್ಮ ಹೆಸರುವಾಸಿಗೆ ಬಂದಿರೋ ಊರು.
ಅವೆಲ್ಲ ಬಿದ್ದರಿಗಳ?
ಹಾ, ಬೀಚ್ ದೊರಿಗಳು.
ಹಾಂ ಹಾಂ
ಸಿದ್ಧಗಂಗೆ ಬರ್ತೀವಿ ಈಗ, ನಾಳೆಯಿಂದ ತುಂಬ್ತೀವಿ ಸಿದ್ಧಗಂಗೆ.
ಹಾಂ. ನಾಳೆ ನಾಡ್ದು 5ನೇ ತಾರೀಕಿಂದ. ಹಾಂ ಹಾಂ.
ಹಾ, ಅಲ್ಲಿ ಬನ್ನಿ ಗೊಂತಂತ ನಮ್ಮ ಒಂದ್ 3 ಜೊತೆ ಅವೆ ಬಿಡೋರು. ಇವೆಲ್ಲ ನಡೀರಿ ನಮ್ಮ ಗೊಂತೆ.
ಓಕೆ.
ವ್ಯಾಪಾರ ಎಷ್ಟಕ್ಕಾಯ್ತದಣ್ಣ ಇವು?
ಇವು 50,000 ಆಗೋಬುದ್ದಿ ಒಂದೆರಡು ಕರ್ಸು.
ಇವಾ ಇವಾ.
ಇಲ್ಲ ಅಲ್ಲವೇ ಬೇರೆ ಗೊಂತೆ.
ಇವು ಎಷ್ಟು ಹೇಳ?
ಯಾಲ ಹುಡ್ಕೊಂಡು ಹೋದ್ರು,
ಹಾಂ
ಇವು ಅಂತ ಹೇಳ.
ಹೊಡ್ಕೊಂಡು ಹೋದ್ರು.
ಇವು ಒಂದ್ ಜೊತೆಯ 1,30,000 ಆಗಿರವ.
ಒಂದ್ ಜೊತೆ 2 ಲಕ್ಷ ಕೊಟ್ಟಿನಿ ಸ್ವಾಮಿ ನಿನ್ನೆ.
ಹಾಂ.
ಹಾ
ಒಳ್ಳೇದು ಒಳ್ಳೇದು, ಚೆನ್ನಾಗಿ ವ್ಯಾಪಾರ ಮಾಡಿ.
ಹಾ, ಆಯ್ತು ಬುದ್ಧಿ.
ಹ್ಞೂ.
ಆದಿಶೇಷ ಅಂತ ಇವನ ಹೆಸರು.
ಹಾಂ, ನಿಮ್ಮ ಹೆಸರು?
ಹಾ, ಇದು 2 ಲಕ್ಷ ಬುದ್ಧಿ.
2 ಲಕ್ಷ ಹೇಳ್ತಿದ್ರಾ?
ಹಾ, 2 ಲಕ್ಷ.
ಹಾಂ ಹಾಂ. ಬರೀ ಇದ್ರಲ್ಲ ಬಿಡ್ಸೋದು?
ಹಾ, ಓರಿ ಇದ್ರೆಲ್ಲ ಬಿಡ್ಸೋದು.
ಹಾಂ ಹಾಂ.
ಇನ್ನು ಅಲ್ಲಿ ಬಿದ್ದಿಲ್ಲ ಬುದ್ಧಿ.
ಇನ್ನೂ ಅಲ್ಲಾಕಿಲ್ಲ. ನಿಮ್ಮ ಹೆಸರು?
ಯೋಗಣ್ಣ.
ಯೋಗಣ್ಣರು.
ಹಾ, ನರಳ್ಳಿ ಬಂದ್ಬಿಡ್ತದ ಬಿಡಿ.
ಹಾಂ ಹಾಂ.
ನೀವು ಫೋನ್ ಎಲ್ಲ ಬಂದ್ಬಿಟ್ಟ ನಿಮ್ಮ ನಂಬರ್ ಅಲ್ಲೇ ಇದೆ. ಹೆಂಗ ತಿಳ್ಕೊಂಡಿಲ್ಲಿ ಗಂಟೆ ಬಂದಿದ್ದೀರಿ, ಒಳ್ಳೇದಾಲೆ.
ಯಜಮಾನಿಂದ ಟಗರು ಶೋಕಿಗೆ ತಂದಿದ್ರ, ಮಾರಕ್ಕೆ ತಂದಿದ್ರ?
ಹಾಂ. ಸೋಕಿಗೆ.
ಶೋಕಿಗೆ.
ಸೋಕಿಗೆ.
ಹಾಂ, ಯಾವ ತಳಿ ಇದು? ನಾಟಿನಾ? ಬಂಡೂರ? ಬಂಡೂರು ಕ್ರಾಸ್ ಇರಬೇಕು, ಬಂಡೂರು ಸಣ್ಣಗಿರ್ತಾವಲ್ಲ.
ಎರಡು ಎರಡು.
ಯಾವ ನಿಮ್ಮದು?
ಅಲ್ಪಳ್ಳಿ.
ಅಲ್ಪಳ್ಳಿ. ಹಾಂ, ಎಲ್ಲ ಅವರೇ ಇದ್ದೀರಾ?
ಹಾಂ, ಎಲ್ಲ ಅಲ್ಪಳ್ಳಿಯವರೇ ಜಾಸ್ತಿ.
ಹಾಂ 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 ಹಾಂ.
ಹಾಂ.
ನಿಮ್ಮ ಹೆಸರು?
ವರ್ಷದೇ ಮಾಡ.
ಮರ್ಸಿದ್ದೇಗೌಡರು.
ಹಾಂ.
ಎಷ್ಟು ಹೇಳಿಯಪ್ಪ ವ್ಯಾಪಾರವ?
15,000 ಹೇಳ್ತೀನಿ.
15,000.
ಹಾಂ.
ಅಲ್ಲಿಂದಲ್ಲ.
ಹಗ್ಗವ ಮ್ಯಾಕ್ ಕಟ್ಟು.
ಯಾಕೆ ನಿಂತ್ಕೊಂಡು ಹೇಳ, ಎಷ್ಟು ಹೇಳಿ ವ್ಯಾಪಾರ?
ತೀರಾ ಮ್ಯಾಕೆ. ಏಯ್, ಹಂಗಲ್ವೋ, ಹಗ್ಗ ಕಟ್ಟು ಮೊದ್ಲು, ಬಿಚ್ಚು, ಹಗ್ಗ ಬಿಚ್ಚು.
ಬಾಬು ಬಾಬು, ಎರಡು ಕಡೆಲುವೆ.
ಇಲ್ಲಿ ಬಾ, ಹಗ್ಗವ ಇಲ್ಲಿ.
ಇಲ್ಲಿಗೆ ಬಾ ಒಂದ್ ಸೈಡ್ ಓಲಿ.
ಮೇಲ್ ಕಟ್ಟು, ಸುಮ್ಮ ಕಟ್ಟು.
ತಡೋಣ.
ಕಟ್ಟಿನವೆ ಟೈಟ್ ಮಾಡ.
ಕಟ್ಟು ಹೇಳ್ತೀನಿ.
ಹಂಗೆ ಜನ ಆ ಕಡೆದು ಹಂಗೆ ಕಟ್ಟು
ಹಂಗ್ ಕಟ್ಟಂಗೆ ಇದನ್ನ ಕಟ್ಟು.
ಕಟ್ಟು. ಟೈಟ್ ಕಟ್ಟೀಗ
ಇಲ್ಲ, ದನವ ಆ ಕಡೆ ತಿಕ್ಕ
ಹೊಡೆದ್ಬಿಟ್ಟು ನಿಂತ್ಕೋ ಈಗ.
ಕೆಳಗ್ ಕಲ್ಲು ಕಟ್ಟೋದು. ಹೊಡಿಯೋ ತಿಕ್ಕ. ಏ ಮಗ, ಹೊಡಿ.
ಬನ್ನಿ.
ನಿಂತ್ಕೋ, ಸಾಕು ಸಾಕು, ಬಿಡು ಬಿಡು, ನೀನೇನು ಹಿಡ್ಕೋಬೇಡ, ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ.
ನಿಂತ್ಕೋ.
ನಿಮ್ಮ ಅವರುಗಳು ಏನು ಹೇಳಿದ್ರು ವ್ಯಾಪಾರ?
ಹ್ಞೂ ಅಣ್ಣ, ನಮ್ಮವಯ್ಯ. ಅಣ್ಣ, ಇವು 2.70 ಹೇಳ್ತಾ ಇದ್ದೀನಿ ಅಣ್ಣ.
2,70,000ನಾ?
ಹಾಂ.
ಅಲ್ಲೋ?
ಅಲ್ಲ ಅಣ್ಣ, ಎರಡೆರಡು ಅಲ್ಲ ಅಣ್ಣ.
ಎರಡೆಲ್ಲ ಐತೆ.
ಹಾಂ.
ಏಯ್.
ಏಯ್ ಬಾ.
ಯಾವೂರು?
ನಮ್ದಣ್ಣ ಬೆಳ್ಳೂರು ಕ್ರಾಸ್ ಅಣ್ಣ.
ಬೆಳ್ಳೂರು ಕ್ರಾಸು.
ಹಾಂ.
ನಿಮ್ಮ ಹೆಸರು?
ಜಗದೀಶ್ ಅಂತಣ್ಣ.
ಜಗದೀಶ್.
ಹಾಂ.
ಯಾವ ಜಾತ್ರೆ ಮಾಡಿದ್ರಾ?
ನಾವು ಈ ಬೇಬಿ, ಬೂಕನ ಬೆಟ್ಟ, ಅದು ಆಮೇಲೆ ಕೋಟೆ ಬೆಟ್ಟ, ಸೋಮಾಳಮ್ಮ, ಜೋಡಗಟ್ಟೆ ಎಲ್ಲ.
ಹಾಂ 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 ಹಾಂ. ಅವು ನಿಮ್ಮವ?
ಅವರು.
ನಿಮ್ಮವ? ಇವು ಮಾತ್ರ ನಿಮ್ಮವು.
ಹಾಂ, ಇವು ಒಂದು ಜೊತೆ ಕಟ್ಕೊಂಡು ಅಣ್ಣ.
ಏನೇ ಕೈ ತಿಂಡಿ ಕೊಟ್ಟಿದ್ದೀರಾ? ಕೈ ತಿಂಡಿ?
ಕೈ ತಿಂಡಿ ಮಾಮೂಲಿ ರವೆ ಬಸ, ಚಕ್ಕೆ ಬಸ, ಜೋಳ ನುಚ್ಚು, ಹುಳ್ಳಿಕಾಳು, ಮೊಟ್ಟೆ, ಹಾಲು.
ಹಾಂ ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅಣ್ಣ, ಇವು ಒಂದು 2.30 ಅಣ್ಣ.
2.30 ಲಾಸ್ಟು.
ಹಾಂ, ಲಾಸ್ಟು.
ಆರಾಮ ಮಾಡವ?
ಹಾಂ ಅಣ್ಣ, ಆರಂಭ ಮಾಡವೆ.
ಅಣ್ಣ ನಿಮ್ಮವ?
ಹಾಂ, ಹೌದು ಕೊಡ್ರೆ.
ಏನು ಹೇಳ್ತಿದ್ರ ವ್ಯಾಪಾರ?
ಓಕೆ, 1.15.
1.15?
ಹಾಂ.
ನಿಮ್ಮ ಹೆಸರು?
ರಂಗಸ್ವಾಮಿ.
ಯಾವ ಊರಿಂದ ಬಂದಿದ್ದೀರಾ?
ಅಲ್ಪಳ್ಳಿ, ಇಲ್ಲೇ ಪಕ್ಕ.
ಆಲ್ಪಳ್ಳಿ.
ಹಾಂ
ಎಲ್ಲ ಅಲ್ಲೇ ಜಾಸ್ತಿ ಇದ್ದಾರಲ್ಲ ಅಲ್ಲೇ.
ಹಾಂ, ನಾವು ಅಲ್ಪಳ್ಳಿಯವ್ರೆ ಜಾತ್ರೆ.
ಹಂಗಾರೆ ಆಲ್ಪಳ್ಳಿಲಿ ಹಳ್ಳಿಕಾರ್ ಬೋರ್ಗಳನ್ನ ಜಾಸ್ತಿ ಕಟ್ತಾರೆ ಅನ್ನಂಗಾಯ್ತು.
ಹಾಂ, ಹೌದು ಹೌದು ಹೌದು
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕಲ್ವಾ?
ಹೌದು, ಅಲ್ಪಳ್ಳಿಯಿಂದಲೇ ಉಳಿಬೇಕು ಅಂತ ಜಾತ್ರೆ ಮಾಡಬೇಕು ಅಂತ ನೀವು.
ಹಾಂ ಹಾಂ. ನೋಡಿ, ಆ ಶೆಡ್ ಎಲ್ಲ ಬರೀ ಆಲ್ಪಳ್ಳಿಯನ್ನೇ ಅಂತಾರೆ.
ಹೌದು ಹೌದು ಹೌದು.
ಹಾಂ. ಹೋರಿಗಳ ಕಟ್ಸ?
ಹೋರಿ.
ಹೋರಿಗಳು ಏನೋ ಒಂದು ವರ್ಷದ ಒಂದು ವರ್ಷದವ?
ಅದೇ 1.5 ವರ್ಷ ಆಗವೆ.
1.5 ವರ್ಷ ಆಗ್ಯಾವೆ.
1.5 ವರ್ಷ ಆಗವೆ.
ಹಾಂ ಹಾಂ. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ?
ನಮ್ಮವೇ.
ಏನು ಹೇಳಿದ್ರ?
62 ಆಯ್ತದೆ ಅಣ್ಣ.
62,000.
ಹ್ಞೂ.
ಹಾಂ ಹಾಂ. ಕಟ್ಸೋ ವರಿಗಳು?
ಕಟ್ಸೋಣ.
ಕಟ್ಸು 62,000.
ಹಾಂ.
ಹಾಂ ಹಾಂ.
ಮತ್ತೆ.
ಬನ್ನಿ.
ನೋಡ್ರೆ ಬನ್ರಿ.